ನೀವು ಕೆಮಿಕಲ್ ಬೆಳಿತೀರಿ, ಕಬ್ಬು ತೆಂಗು ಇದು ಭತ್ತದಿಂದ ಏನ್ ಲಾಭ ಇಲ್ಲ ಅಂತ ಅನ್ನಿಸ್ತಿದೆ ಅಂತ ಅನ್ಕೊಳ್ತೀನಿ. ನೀವು ಹೆಂಗ್ ಶಿಫ್ಟ್ ಆದ್ರಿ ಈಗ ಈ ತರ ತೋಟಗಾರಿಕೆ, ಅದ್ರಲ್ಲಿ ಆರ್ಗ್ಯಾನಿಕ್ ಹೆಂಗ್ ಶಿಫ್ಟ್ ಆದ್ರಿ?
ಸರ್, ಹಿಂಗೆ ಯೂಟ್ಯೂಬ್ ಸರ್ಚ್ ಮಾಡ್ತಾ ಮಾಡ್ತಾ ನಮ್ಗೆ ಇವರು ಬನ್ನೂರ್ ಕೃಷ್ಣಪ್ಪ ಅವ್ರದ್ದು ಒಂದು ವಿಡಿಯೋ ನೋಡಿದೆ.
ಹಾ, ಓಕೆ. ಹಾ
ಅವ್ರು ನೋಡಿದ್ಮೇಲೆ ಏನೋ ಅವರೇ ನಮ್ಗೆ ಮಾದರಿ ಆಗ್ತಾರೆ ಮುಂದಕ್ಕೆ ಅಂತ ಅನಿಸ್ತು.
ಹಾ ಹಾ
ಹಂಗೆ ನೋಡ್ತಾ ನೋಡ್ತಾ ಹಂಗೆ ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ. ಹಾ
ಬಾಳೆ ಹಾಕಿದ್ವಿ ಫಸ್ಟ್, ಅದ್ರ ಮಧ್ಯೆ ಫಸ್ಟ್ ತೆಂಗು ಹಾಕಿದ್ವಿ.
ಹಾ ಓಕೆ.
ತೆಂಗಿನ ಮಧ್ಯೆ ಬಾಳೆ ಎರಡು ಜೊತೆಲೆ ಹಾಕೊಂಡ್ವಿ.
ಹಾ
ತೆಂಗು ಬಾಳೆಗೆ ಚೆನ್ನಾಗಿ ಮ್ಯಾಚ್ ಆಯ್ತು, ನಮ್ಗೆ ಇಷ್ಟು ಬಂತು.
ಹಾ
ಅಂದ್ರೆ ಕೆಮಿಕಲ್ ನಲ್ಲಿ ಇಷ್ಟು ಫಾಸ್ಟ್ ಆಗಿ ತೆಂಗು ಬರಲ್ಲ.
ನಿಜ.
ಬನ್ನಿ, ಇದು ಮರ ತೋರಿಸ್ತೀನಿ.
ಓಕೆ. ಹಾ ಓಕೆ.
ಈ ಮರ ಆಯ್ತಲ್ಲ, ಈ ಮರ ಇಷ್ಟು ಹಿಡ್ಕೊಳ್ಳಿ ಇದನ್ನ ನೋಡಿ, ಇಷ್ಟು ದೊಡ್ಡ ಮರ ಈಗಾಗಲೇ ಎಳ್ನೀರ್ ತೆಗ್ದಿದ್ದೀವಿ ನೋಡಿ.
ಹಾ,
ಇಷ್ಟು ದೊಡ್ಡ ಮರ ನಿಮ್ಗೆ ಆಶ್ಚರ್ಯ.
ಕಾಣ್ತಾ ಇದೆ ಅಲ್ಲಿ 7 ವರ್ಷದ ಮರ ನಂಗೆ ಕಾಣ್ತಾ ಇದೆ. ಹಾ, ನಿಜ, ಹೌದು.
ಇದು 4.5 ವರ್ಷ, 4.75 ವರ್ಷ ಆಗ್ತಾ ಇದೆ ನಾವು ನಾಟಿ ಮಾಡಿ.
ಹಾ ಹಾ ಓಕೆ.
ನೋಡಿ, ಇಷ್ಟು ಬರ್ಬೇಕಾದ್ರೆ ಈಲ್ಡು ನೋಡಿ.
ನಿಜ ನಿಜ. ಅಲ್ಲ, ಈ ಮರದ ಬಡ್ಡೆನ ಕಾಣ್ತಾ ಇದೆ. ನನ್ನ ಪ್ರಕಾರ ಒಂದ್ ಯಾರೇ ನೋಡಿದ್ರು 7 ವರ್ಷದ ಗಿಡ ಅನ್ನೋ ಕಾಣುತ್ತೆ ಇದು. ಇಲ್ಲ, 4.5 ವರ್ಷಕ್ಕೆ ಈ ತರ ಬಂದಿರೋದು ಆಶ್ಚರ್ಯ. ನೀವ್ ಹೇಳ್ದಂಗೆ ಒಂದು ಆರ್ಗ್ಯಾನಿಕ್ ಕೃಷಿ ಮತ್ತೆ ಬಾಳೆ ಮಾಡಿರೋದ್ರಿಂದ.
ಹೌದು.
ಓಕೆ, ಈಗ ನೀವು ಆರ್ಗ್ಯಾನಿಕ್ ಕೃಷಿ ಬಂದ್ರೆ ಅದು ಸಾಲಲ್ಲ ಅಂತ ಹೇಳಿದ್ರೆ ಏನ್ ಕೊಟ್ರಿ ಈಗ ಅದಕ್ಕೆ?
ಹಾ
ಈ ತರ ಒಂದ್ ಫಲವತ್ತಾಗಿ ಬರತ್ತೆ ಏನ್ ಕೊಟ್ರಿ?
ಸರ್, ಏನ್ ಕೊಟ್ವಿ ಅನ್ನೋದ್ಕಿಂತ ನಮ್ಮ ಮನೇಲಿ ನಮ್ಮ ಹತ್ರ ಏನ್ ತ್ಯಾಜ್ಯ ಸಿಗ್ತದೆ ಅದನ್ನೇ ಬಳಸ್ಕೋಬೇಕು ಫಸ್ಟ್.
ಹಾ ಹಾ ಓಕೆ, ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ.
ಆಮೇಲೆ ಕೊಟ್ಟಿಗೆ ಗೊಬ್ಬರ
ಓಕೆ.
ಹಾಕೊಂಡು, ಆಮೇಲೆ ಒಂದು ಏನು ಅಂತಂದ್ರೆ ಡಾಕ್ಟರ್ ಸಾಯಿಲ್ ಸ್ವಲ್ಪ ಯೂಸ್ ಮಾಡಿದ್ವಿ ಮಧ್ಯ.
ಹಾ ಹಾ ಓಕೆ. ಹಾ ಓಕೆ ಓಕೆ.
ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ಕೊಂಡು ನಂತರ ನಾವು ಮಲ್ಚಿಂಗ್ ಕೊಡ್ತಾ ಇದ್ವಿ, ಹಂಗೆ ಲೈವ್ ಮಲ್ಚಿಂಗ್ ಇದು.
ಈಗ ನೀವೇನು ನನ್ನ ಪ್ರಕಾರ ಒತ್ತಿಲ್ಲ ಅನ್ನಿಸ್ತದೆ, ಬಂದ ಕಳೆದ ಅಲ್ಲಲ್ಲೇ ಮೇಂಟೈನ್ ಮಾಡ್ತೀರಿ ಅಂತ ಅನಿಸ್ತಾ ಇದೆ.
ಇಲ್ಲ, ನಾವು ಒಂದ್ ವರ್ಷಕ್ಕೆ ಒಂದು ಸರಿ ಏನೋ ರೋಟ್ರಿ ಹೊಡಿಸ್ತೀವಿ, ಏನು ಇಲ್ಲಿ ತ್ಯಾಜ್ಯ ಇದೆ ಸ್ವಲ್ಪ ಮಲ್ಚಿಂಗ್ ಆಗಕ್ಕೆ.
ಹಾ,
ಇನ್ನು ಸಣ್ಣ ಪುಟ್ಟದೆಲ್ಲ ಬ್ರಷ್ ಕಟರ್ ಹೊಡ್ಕೋತೀವಿ.
ಒಟ್ನಲ್ಲಿ ವರ್ಷದಲ್ಲಿ ಒಂದ್ಸತಿ ಉಳುಮೆ ಮಾಡ್ತೀರಿ, ಅಂದ್ರೆ ಮೇಲ್ಮೇಲ್ಗಡೆ ಉಳುಮೆ ಮಾಡ್ತೀರಿ, ಆಮೇಲೆ ಬ್ರಷ್ ಕಟ್ಟರ್ ಹೊಡಿತೀರಿ.
ಹೌದು ಸರ್, ಹೌದು ಸರ್, ಹೌದು
ನೆಕ್ಸ್ಟ್ ಅದಾದ್ಮೇಲೆ ಈಗ ನೀರು ಈ ತರ ಎಲ್ಲ ಯಾವ ತರ ಕೊಡ್ತೀರಿ?
ಸರ್. ನೀರು ನಾವು ಮಾಮೂಲಿ ಹಾಯ್ಸೋ ನೀರನ್ನೇ ಕೊಟ್ಕೊಂಡು ಮಾಮೂಲಿ ಲೈವ್ ನೀರು ಹಾಯಿಸ್ಕೊಂಡು ಏನು ನೀರು ಬರುತ್ತೆ ನಮ್ಮ ಬೋರ್ವೆಲ್ ನೀರು.
ಹಾ ಹಾ ಓಕೆ. ಹಾ ಓಕೆ ಓಕೆ.
ನಾವು ಹೊರಗಡೆ ನೀರು ಯಾವ್ದು ಹಾಯ್ಸಲ್ಲ. ಹೊರಗಡೆ ನೀರು ಹಾಯ್ಸಿದ್ರೆ ಅದರಲ್ಲಿ ಕೆಮಿಕಲ್ಲು ಬರ್ಬೋದು. ಹಂಗ ಆದ್ರಿಂದ ನಾವು ಯಾವ್ದನ್ನು ಕೊಡ್ತಾ ಇಲ್ಲ ಹೊರಗಡೆ ನೀರು. ನಮ್ಮ ಬೋರ್ವೆಲ್ ನೀರು ಏನಿದೆ ನಮ್ಮನ್ನೇ ಕೊಡ್ತಾ ಇದೀವಿ. ನಾನ್ ಹೇಳೋದೇನು ಅಂದ್ರೆ ರೈತರಿಗೆ, ನಿಮ್ಮ ಹಳೆ ಮಣ್ಣು ಏನದೆ ಮಟ್ಟ ಮಾಡಕ್ ಹೋಗ್ಬೇಡಿ ಜಮೀನ.
ಹೌದು ಹೌದು.
ನಿಮ್ಗೆ ತೆವ್ರಿ ಯಾವ್ದು ಎತ್ತರ ಇದ್ರೆ ಮಟ್ಟ ಮಾಡೋಕೆ ಲೈಟಾಗಿ ಮಟ್ಟ ಮಾಡ್ಕೊಂಡು ಹಳೆ ಮಣ್ಣನ್ನೇ ಉಳಿಸ್ಕೊಳ್ಳಿ. ಮಣ್ಣನ್ನ ಉಳಿಸ್ಕೊಂಡ್ರೆ ನಿಮ್ಗೆ ಯಾವ್ದು ಲಾಸ್ ಆಗಲ್ಲ.
ಹಾ,
ನೀವು ಮಣ್ಣನ್ನ ಕಳ್ಕೊಂಡ್ರೆ ಅದನ್ನ ಸಾವಿರಾರು ವರ್ಷ ಬೇಕು ಅದು ಹಳೆ ಮಣ್ಣು ಆಗ್ಬೇಕಿದ್ರೆ.
ನಿಜ. ಈಗ ನೀವ್ ಮೇಲ್ಗಡೆ ಒಂದ್ 6 ಇಂಚು ಒಂದ್ ಫಲವತ್ ಮಣ್ಣನ್ನ ನಾವೇನೋ ಮಟ್ಟ ಮಾಡಕ್ ಹೋದ್ರೆ ಅದೆಲ್ಲೆಲ್ಲ ಹೋಗುತ್ತೆ.
ಹೌದು
ಅದು ತಿರ್ಗಾ ನಾವು ಅದನ್ನ ವಾಪಸ್ ತರ್ಬೇಕಾದ್ರೆ ನೂರಾರು ವರ್ಷನೇ ಬೇಕಾಗ್ಬೋದು ನೀವು ಹೇಳ್ದಂಗೆ.
ಹೌದು.
ಅದೊಂದು ಒಳ್ಳೆ ಸಲಹೆ ಕೊಡ್ತಾ ಇದ್ದೀರಿ. ಮತ್ತೆ ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಬಂದ ತಕ್ಷಣ ಅದೇನೋ ಅನ್ನ ಬೆಂದ್ರೆ ಒಂದ್ ಕಾಳು ನೋಡ್ತೀವಿ ಅನ್ನಂಗೆ ಗಿಡ ಎಲ್ಲ ಈ ಬೆಳವಣಿಗೆ ಬರ್ಬೇಕಾದ್ರೆ ನೋಡಿ, ಒಂದ್ ಸಪೋಟ ಗಿಡ ಇರ್ಬೋದು, ಒಂದ್ ಹಣ್ಣಿನ ಗಿಡ ಇರ್ಬೋದು, ಎಲ್ಲ ಲಕ್ಷ್ಮಣ ಫಲ.
ಇದು ಲಕ್ಷ್ಮಣ್ ಫಲ, ಇದು ನೋಡಿ ಫಲ ಬಂದಿದೆ ನೋಡಿ.
ಲಕ್ಷ್ಮಣ್ ಫಲ ಪ್ರತಿಯೊಂದು ಚೆನ್ನಾಗಿದೆ. ನಿಮ್ಗೆ ಒಂದ್ ಸ್ವಲ್ಪ ಮಣ್ಣು ಬೆಟ್ ನೋಡ್ಬೋದಾ ಈಗ?
ಹೌದೌದು, ಹೌದು ಸರ್, ಹೌದು ಸರ್,
ಯಾವ ತರ ಇದೆ ಅಂತ ಒಂಚೂರು, ಯಾಕಂದ್ರೆ ಜನಗಳಿಗೆ ಅರಿವಾಗ್ಲಿ. ಮಣ್ಣು ನೋಡಿ ವೀಕ್ಷಕರೇ, ಅವರೆಲ್ಲ ಮಲ್ಚಿಂಗ್ ಮಾಡ್ತಾರೆ, ಅಲ್ಲೇ ಬಿಡಿಸಿ ನೋಡ್ತಾ ಇದಾರೆ ನೋಡಿ.
ಹೌದು ಸರ್. ನೋಡಿ
ಈಸಿಯಾಗಿ ಆ ಮಣ್ಣನ್ನ ಕೆರಿಬೋದು ನಾವು.
ನೋಡಿ
6 ಇಂಚು ಮಣ್ಣನ್ನ ಕೆರೆದ್ರೆ ಈಸಿ ಆಗಿರ್ಬೇಕು.
ನೋಡಿ ಸರ್,
ಮತ್ತೆ ಎರೆಹುಳು ತರ ಚಾಪಡಿ ತರ ಉಡುಡಿ ಆಗಿರ್ಬೇಕು. ನೀವು ನೋಡ್ತಾ ಇದೀನಿ ನೋಡಿ, ಯಾವ್ದು ಅಂಟುತ್ತಾ ಇಲ್ಲ.
ನೋಡಿ
ಜೋಗಿಗೌಡರು ಕೂಡ ಇಟ್ಕೊಳಕ ಎರೆಹುಳುನು ತುಂಬಾ ಇದೆ.
ಎರೆಹುಳನು ತುಂಬಾ ಇದೆ.
ಇನ್ನೊಂದ್ ಸ್ವಲ್ಪ ಕೆರೆದ್ ನೋಡ್ಬೋದು ಎಷ್ಟು ಬರುತ್ತೆ ಅಂತ.
ನೋಡಿ ಇನ್ನೂ ಇದೆ ಸರ್, ಒಂದು ಅರ್ಧ ಮುಕ್ಕಾಲ್ ಅಡಿ ಇದೆ. ಸದ್ಯಕ್ಕೆ ಲೈವ್ ಮಲ್ಚಿಂಗ್ ಜಾಸ್ತಿ ಕೊಟ್ಟಿಲ್ಲ ನಾವು. ಜಾಸ್ತಿ ಕೊಟ್ರೆ ನೀವು ಎಷ್ಟು ಕೊಡ್ತೀರಿ ಅಷ್ಟು ಕಳೆಯುತ್ತೆ.
ಆದ್ರೂ ಇಲ್ಲ ಇಲ್ಲ ಇಲ್ಲ, ನೀವ್ ಹೇಳ್ದಂಗೆ ಮಣ್ಣು ನೋಡಿ ವೀಕ್ಷಕರೇ, ನಾವು ಒಂದು ಇಡೀ ಹಿಡ್ದಾಗ ಅದು ಯಾವತ್ತೂ ಅಂಟ್ಕೋಬಾರ್ದು. ನೋಡಿ, ಯಾವ ಅಂಟ್ತಾ ಇಲ್ಲ, ಈಸಿಯಾಗಿ ಚಾಪುಡಿ ರೀತಿ ಉದುರ್ತಾ ಇದೆ. ಅಂದ್ರೆ ಮಣ್ಣಲ್ಲಿ ಆ ಸಾವಯವ ಅಂಶ ಇದೆ, ಹ್ಯೂಮಸ್ ಸಾವಯವ ಇಂಗಾಲ ಎಲ್ಲ ಜಾಸ್ತಿ ಆಗಿದೆ.
ಹ್ಯೂಮಸ್ ಕ್ರಿಯೇಟ್ ಆಗ್ತಾ ಇದೆ.
ಒಂದು ಮಣ್ಣಿನ ಬಗ್ಗೆ ಆಯ್ತು, ನೀವೆಲ್ಲ ಬಂದು ತ್ಯಾಜ್ಯ ಇದ್ ಮಾಡ್ತಾ ಇದೀರಿ. ಓಕೆ, ನೆಕ್ಸ್ಟ್ ಈಗ ನಿಮ್ ಪ್ರಕಾರ ಇಲ್ಲಿ ಒಂದು ಈಗ ಅಲೆ ಎಳ್ನೀರಿಂದ ಏನ್ ಲಾಭ ಬರ್ತಾ ಇದೆ ನಿಮ್ಗೆ? ಈ 4 ವರ್ಷಕ್ಕೆ ಅಲೆ ಫಲ ಪಡ್ಕೊಂಡಿದ್ದೀರಿ, ಏನೇನ್ ಆದಾಯ ಬರ್ತಾ ಇದೆ ನಿಮ್ಮಲ್ಲಿ?
ಈಗ ಸ್ಟಾರ್ಟಿಂಗ್ ಇರೋದ್ರಿಂದ ನಮ್ದ್ರಲ್ಲಿ ಒಂದ್ ಮರದಲ್ಲಿ ಒಂದು ಸರಿ ಕಟಾವು ಮಾಡಿದ್ರೆ ಒಂದು 20 ಎಳ್ನೀರ್ ಸಿಗ್ತಾ ಇದೆ.
ಹಾ ಹಾ ಪರವಾಗಿಲ್ಲ, ಆಗ್ಲಿ. ಈಗ 4.5 ವರ್ಷಕ್ಕೆ ಎಳ್ನೀರೇ ಮರಳೆ ನಿಂತ್ಕೊಳ್ಳ ಅಂತಲ್ಲಿ 20 ಎಳ್ನೀರ್ ಸಿಗ್ತಾ ಇದೆ, ಅದು ಮೆಚ್ಚಬೇಕಾದದ.
20 ಎಳ್ನೀರ್ ಸಿಗ್ತಾ ಇದೆ, 20 ಎಳ್ನೀರ್ ಸಿಗ್ತಾ ಇದೆ, 2 ಗೊನೆ ಸಿಗುತ್ತೆ.
ಹಾ ಹಾ
ಹಂಗಾಗಿ ನಾವು ಎಳ್ನೀರ್ನೇ ಕೊಟ್ಬಿಡ್ತಾ ಇದೀವಿ ಸದ್ಯಕ್ಕೆ.
ಮತ್ತೆ ಈ ಲಕ್ಷ್ಮಣ್ ಫಲ ಏನೋ ಕೊಡ್ತೀನಿ ಅಂತಿದ್ರೆ
ಲಕ್ಷ್ಮಣ್ ಫಲ ಕೊಡ್ತಾ ಇದೀವಿ ನೋಡಿ, ಇದೊಂದು 70 ರೂಪಾಯಿ ಕೊಡ್ತಾ ಇದೀವಿ ಇದನ್ನ. ಅವರು ತಗೊಂಡೋಗಿ 100 ರೂಪಾಯಿ ಮಾರ್ಕೆಟಿಂಗ್ ಅವ್ರೆ.
ಅಂದ್ರೆ ಕೆಜಿ 70 ರೂಪಾಯಿನಾಗೆ ಮಂಡ್ಯದಲ್ಲೇ ಕೊಡ್ತಾ ಇದ್ದೀರಿ.
ಹೌದು, ಕೆಜಿ 70 ರೂಪಾಯಿ ಕೊಡ್ತಾರೆ ಮಂಡ್ಯದಲ್ಲಿ ನಮ್ಮ
ಅಂದಾಜು ಎಷ್ಟು ಸಿಗ್ತಾ ಇದೆ ಲಕ್ಷ್ಮಣ್ ಫಲ ನಿಮ್ಗೆ?
ಸರ್. ಲಕ್ಷ್ಮಣ್ ಫಲ ನಮ್ಗೆ ಒಂದ್ 3 ದಿವಸಕ್ಕೊಂದ್ಸಲ ಒಂದು 15 ಕೆಜಿ ಸಿಗುತ್ತೆ. ಒಂದು 10-15 ಗಿಡ ಹಾಕೊಂಡಿದೀವಿ.
ಹಾ
ಇದು ಗಿಡ ಇನ್ನು ಬೆಳಿಬೇಕಲ್ಲ, ಬೆಳಿಬೇಕು, ಇನ್ನು ಸಣ್ಣ ಗಿಡ ಅಲ್ಲ.
ಇಲ್ಲ ಬೆಳಿಬೇಕು, ನಿಜ ನಿಜ. ಹಾ ಹೌದೌದು
ಆಮೇಲೆ ಏನು ಅಂದ್ರೆ ಇದು ಗಿಡ ತೆಂಗಿಗೆ, ನಾವು ತೆಂಗಿಗೆ ತುಂಬಾ ಪಕ್ಕದಲ್ಲಿ ಹೊಂದಾಣಿಕೆ ಆಗುತ್ತೆ. ಲಕ್ಷ್ಮಣ್ ಫಲ ನೆರಳಿದ್ರು ಬರುತ್ತೆ, ಬಟ್ ಆ ತೆಂಗಿಗೆ ಏನು ತೊಂದರೆ ಕೊಡಲ್ಲ.
ಹೌದೌದೌದು, ಕರೆಕ್ಟ್
ಅದ್ರ ಪಣ್ಣದು ಅದ್ರಂತೆ ಅದು ಸೈಡಲ್ಲಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ.
ಕರೆಕ್ಟ್. ಮತ್ತೆ ಆ ಎಲೆಯಲ್ಲಿ ಉದ್ರದಿಂದ ಒಂದು ಒಳ್ಳೆ ತ್ಯಾಜ್ಯ ಕ್ರಿಯೇಟ್ ಆಗುತ್ತೆ.
ತುಂಬಾ ತ್ಯಾಜ್ಯ ಆಗುತ್ತೆ ಸರ್ ಇದು.
ಈ ಸೇಮ್ ಕೋಕೋ ತರ, ಕೋಕೋ ಗಿಡ ಹಂಗೇನೆ ಸೇಮ್ ಕೋಕೋ ತರನೇ ಒಂದ್ ನಿಮ್ಗೆ ಆಲ್ರೆಡಿ ಈಗ 15 ಕೆಜಿ ಸಿಗ್ತಾ ಇದೆ ಅಂದ್ರೆ ಒಂದ್ ಒಳ್ಳೆ ಬೆಳವಣಿಗೆ.
ಕೋಕೋ ತರನೇ ಸರ್ ಸೇಮ್. ಹೌದು ಸರ್.
ಈಗ ಜೋಗಿಗೌಡ್ರೆ, ಈಗ ನೀವು ಇವ್ರನ್ನ ಎಷ್ಟು ವರ್ಷದಿಂದ ಅಬ್ಸರ್ವ್ ಮಾಡಿದ್ರಿ, ಹೆಂಗ್ ಮಾಡ್ತಾ ಇದ್ರಿ? ಈಗ ನಮ್ಮ ಮಂಡ್ಯ ರೈತರುಗಳು ನಾವಿನ್ನೂ ನಾವು ಹಳೆ ಕಾಲದಲ್ಲಿ ಇದ್ದೀವಿ ಅಂತ ಅನಿಸುತ್ತೆ. ನಿಮ್ಗೆ ಅದೇ ಗೊಬ್ಬರ ಹಾಕ್ಬೇಕು, ಅದೇ ಉಳುಮೆ ಮಾಡ್ಬೇಕು, ಭೂಮಿ ನೀಟಾಗಿರ್ಬೇಕು, ಹಂಗೆ ಹೆಂಗಿರ್ಬೇಕು, ಕನ್ನಡಿ ಹೆಂಗಿರ್ಬೇಕು, ಇವೇ ಮಾತುಗಳು ಕೇಳ್ತೀವಿ. ಆದ್ರೆ ಇವರು ನಮ್ಮ ವಿಜಯ್ ಕುಮಾರ್ ಅವ್ರು ಬಹಳ ವಿಭಿನ್ನವಾಗಿ ಮಾಡಿದ್ರೆ, ಅವ್ರು ನೋಡಿದ್ರೆ ಆ ಚಿಂತನೆಗಳು ಚೆನ್ನಾಗಿದೆ ಅಂತ ಅನಿಸುತ್ತೆ.